ಸಿದ್ದರಾಮಯ್ಯನವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ವಿಜೇಂದ್ರ ಅವರು ರಾಜೀನಾಮೆ ಕೊಡಲಿ, ನಾನ್ಯಾಕೆ ರಾಜೀನಾಮೆ ಕೊಡಬೇಕು, ನಾನು ಇದ್ರೆ ತಪ್ಪೇ ಮಾಡಿಲ್ಲ.
ತಪ್ಪು ಮಾಡಿಲ್ಲ ಅಂದ್ರೆ ಇಷ್ಟೆಲ್ಲ ಯಾಕೆ ಡ್ರಾಮಾ ಮಾಡ್ತಾ ಇದ್ದೀರಿ? ಮೂಡಾದ ಇದ್ರಾಗ ವಾಲ್ಮೀಕಿದ್ರೊಳಗ ಭ್ರಷ್ಟಾಚಾರ ಆಗಿದೆ ಅಂತ ಒಪ್ಕೊಂಡಿದ್ದೀರಿ ನೀವು. ಮೂಡಾದಲ್ಲಿ ನಿಮ್ಮ ಸೈಟ ಅಲ್ಲ, ಮತ್ತು ಫಿಫ್ಟಿ ಫಿಫ್ಟಿನೂ ಮಾಡಬಾರ್ದು, ಫಿಫ್ಟಿ ಫಿಫ್ಟಿ ಇದ್ದಿದ್ದು ಇಲ್ಲಿ ತರಬೇಕು, ಉಳಿದದ್ದು ಯಾವುದು ಚರ್ಚೆಗೆ ಅವಕಾಶ ಇಲ್ಲ, ಇಲ್ಲಿ ನಾವು ಕೊಡೋದಿಲ್ಲ ಅನ್ನುವಂಥದ್ದು ನಿನ್ನೆ ಆಡಿಯೋ ಬಂದಿದೆ. ಮತ್ತು ಇದರ ಮಧ್ಯೆ ಈ ರೀತಿ ಕೊಡಬಾರ್ದು ಅನ್ನುವಂಥದ್ದು ನಗರಾಭಿವೃದ್ಧಿ ಇಲಾಖೆ ಆರ್ಡರ್ ಇದೆ, ಜಿಲ್ಲಾಧಿಕಾರಿಗಳು ಬರೆದಿದ್ದಾರೆ ಈ ರೀತಿ ತಪ್ಪುಗಳು ನಡೀತಾ ಇದೆ ಅಂತ. ಜಿಲ್ಲಾಧಿಕಾರಿನ ಬದಲಾವಣೆ ಮಾಡಿದೆ. ನೀವು ಯಾರಿಗೆ ಅಲ್ಲೇ ಮೂಡಾದಲ್ಲಿ ನಿಮ್ಗೆ ಸಹಾಯ ಮಾಡಿದ್ದ ಅವನು ತೊಗೊಂಬಂದು ರಿಜಿಸ್ಟರ್ ಮಾಡಿರಿ, ಈಗ ಪ್ರಮೋಷನ್ ಕೊಟ್ಟಿರಿ ನೀವು. ಭ್ರಷ್ಟಾಚಾರ ಮಾಡಿ ನಿಮ್ಗೆ ಸಹಾಯ ಮಾಡಿದವರಿಗೆ ಪ್ರಮೋಷನ್ನು, ಯಾರು ನಿಮ್ಮ ವಿರುದ್ಧವಾಗಿ ಪರ್ಮಿಷನ್ ಕೊಡ್ತಾರೆ ಅವರಿಗೆ ಬೆದರಿಸುವ ತಂತ್ರ, ಇದು ಕಾಂಗ್ರೆಸ್ಸಿನ ನೀತಿಯಾಗಿದೆ. ಹಾಗಾಗಿ ಇದನ್ನು ತೀವ್ರವಾಗಿ ಖಂಡಿಸ್ತೇನೆ.
ಅಲ್ಲ, ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ವಿಚಾರದಲ್ಲಿ ಈಗಾಗಲೇ ಲೋಕಾಯುಕ್ತ ಚಾರ್ಜ್ ಶೀಟ್ ಇದು ಮಾಡಿತ್ತು. ಆ ಕಾರಣಕ್ಕಾಗಿ ಅವರು ರಾಜೀನಾಮೆ ಕೊಟ್ಟರು ಅಂತ ಹೇಳ್ತಾರೆ.
ನೋಡ್ರಿ, ಇದರಲ್ಲಿ ನಾವು ನಾನು ನನ್ನ ಆರಂಭಿಕ ಮಾತಿನಲ್ಲಿಯೂ ಹೇಳಿದೆ, ಅವರು ತನಿಖೆಗೆ ಮೊದಲಾದರೂ ಸಹಿತ ಲೋಕಾಯುಕ್ತ ರಿಪೋರ್ಟ್ ಬಂದ ನಂತರ ಯಾರೋ ಖಾಸಗಿ ವ್ಯಕ್ತಿಗಳು ಖಾಸಗಿ ವ್ಯಕ್ತಿಗಳು ಈಗ ರೀತಿ ಈಗ ಹೆಂಗೆ ಕೊಟ್ಟಿದ್ರು ಅದೇ ರೀತಿ ಹೋಗಿ ಕೊಟ್ಟಿದ್ರು. ಈಗ ಮೂಡಾದಲ್ಲಿ ರೆಡ್ ಹ್ಯಾಂಡ್ ಸಿಕ್ಕಾಕೊಂಡ ನಂತರ ಈಗೂ ಕೊಟ್ಟಿದ್ದಾರೆ ಅವರು ಅಷ್ಟೇ. ಈಗ ಅದಕ್ಕೆ ಇದಕ್ಕೇನೂ ವ್ಯತ್ಯಾಸ ಇಲ್ಲ. ತನಿಖೆಗೆ ಆದೇಶ ಕೊಟ್ಟರು. ತನಿಖೆಗೆ ಆದೇಶ ಕೊಟ್ಟ ನಂತರ ನೀವು ಯಡಿಯೂರಪ್ಪನವರು ನೈತಿಕತೆಯಿಂದ ರಾಜೀನಾಮೆ ಕೊಟ್ಟರು. ಆಮೇಲೆ ನೀವು ಆವಾಗ ನಿಮ್ಮ ರಾಜ್ಯಪಾಲರು, ನಿಮ್ಮ ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡಿದ ರಾಜ್ಯಪಾಲರು ಇದ್ರಲ್ಲ, ಮುಂದೆ ಯಡಿಯೂರಪ್ಪನವರು ಅದರಿಂದ ಶುದ್ಧ ಹಸ್ತರಾಗಿ ಬಂದ್ರಲ್ಲ, ನೀವೇನು ಮಾಡಿದ್ರಿ? ಕ್ಷಮೆ ಕೇಳಿದ್ರೆ? ನಾವು ನಿಮಗೀಗ ಹೇಳ್ತಾ ಇರೋದು ತನಿಖೆಯನ್ನು ಎದುರಿಸು. ತನಿಖೆ ನಡೀತಿರ್ಬೇಕಾದ್ರೆ ಅಧಿಕಾರದಾಗಿರ್ಬೇಕು ಅಂತ ನಿರ್ಲಜ್ಜತನದಿಂದ ಕಾಂಗ್ರೆಸ್ಸಿನ ನಾಯಕತ್ವ ತೀರ್ಮಾನ ಮಾಡಿದ್ರೆ ನಿಮಗೆ ಬಿಟ್ಟಿದ್ದು. ಇಷ್ಟ ನಾನು ಹೇಳೋದು.
ಸರ್, ಹದಿನೈದು ಹದಿನೈದು.